ಸಾಯಿ ಬಾಬಾ ಸಾಯಿ ಬಾಬಾ ಸಾಯಿನಾಥ ಶಕ್ತಿದಾತ ಸಾಯಿರಾಮ್ ಸಾಯಿರಾಮ್. ಶ್ರೀ ಬಾಬಾ ಕರುಣಾಲಯ, ಪಾದಗಳೇ ಕಮಲಾಲಯ. ಶ್ರೀ ಬಾಬಾ ಕರುಣಾಲಯ, ಪಾದಗಳೇ ಕಮಲಾಲಯ. ಆನಂದ ಗೀತಾಲಯ, ಅದು ಎಲ್ಲರಿಗೂ ಶರಣಾಲಯ. ಶ್ರೀ ಬಾಬಾ ಕರುಣಾಲಯ, ಪಾದಗಳೇ ಕಮಲಾಲಯ. ಸಾಯಿ ಬಾಬಾ ಸಾಯಿ ಬಾಬಾ ಸಾಯಿನಾಥ ಶಕ್ತಿದಾತ ಸಾಯಿರಾಮ್ ಸಾಯಿರಾಮ್.
ಗಂಗ ಜಟಾಧರ ಗೌರಿ ಶಂಕರ ಗಿರಿಜಾ ಮನೋರಮಣ. ಗಂಗ ಜಟಾಧರ ಗೌರಿ ಶಂಕರ ಗಿರಿಜಾ ಮನೋರಮಣ. ಜಯ ಮೃತ್ಯುಂಜಯ ಮಹದೇವ ಮಹೇಶ್ವರ ಮಂಗಳ ಶುಭ ಚರಣ. ಜಯ ಮೃತ್ಯುಂಜಯ ಮಹದೇವ ಮಹೇಶ್ವರ ಮಂಗಳ ಶುಭ ಚರಣ. ನಂದಿವಾಹನ ನಾಗಭೂಷಣ ನಿರುಪಮ ಗುಣ ಸದನ. ನಂದಿವಾಹನ ನಾಗಭೂಷಣ ನಿರುಪಮ ಗುಣ ಸದನ. ನಟನ ಮನೋಹರ ನೀಲಕಂಠ ಸಾಯಿ, ನಟನ ಮನೋಹರ ನೀಲಕಂಠ ಸಾಯಿ. ನೀರಜದಳ ನಯನ. ಗಂಗ ಜಟಾಧರ ಗೌರಿ ಶಂಕರ ಗಿರಿಜಾ ಮನೋರಮಣ. ಗಂಗ ಜಟಾಧರ ಗೌರಿ ಶಂಕರ ಗಿರಿಜಾ ಮನೋರಮಣ.
ಶ್ರೀ ಗುರುಭ್ಯೋ ನಮಃ. ಬೆಂಗಳೂರು ಗ್ರಾಮಾಂತರದ ಜಿಗಣಿ ಸಮೀಪದ ಸುರಗಜಕ್ಕನಹಳ್ಳಿಯ ಪ್ರಶಾಂತಿ ಲೇಔಟ್ನಲ್ಲಿ ವಿಶೇಷವಾಗಿ ಶ್ರೀ ಸದ್ಗುರು ಸಾಯಿನಾಥರ ಪ್ರತಿಷ್ಠಾ ಮಹೋತ್ಸವ ಕಾರ್ಯ ನೆರವೇರ್ತಾ ಇದೆ.
ಇದರಲ್ಲಿ ವಿಶೇಷವಾಗಿ ಪ್ರತಿಷ್ಠಾ ಮಹೋತ್ಸವದ ಒಂದು ಕೈಂಕರ್ಯಗಳು ಆಗಮ ರೀತಿಯಲ್ಲಿ ನಡೆಯುತ್ತೆ. ಆದರೆ ಇಲ್ಲಿ ವಿಶೇಷವಾಗಿ ಸದ್ಗುರುಗಳ ಪ್ರೀತ್ಯರ್ಥವಾಗಿ ಪಾಂಚರಾತ್ರ ಆಗಮ ಹಾಗೂ ಶೈವಾಗಮ ಹಾಗೂ ವೈದಿಕ ಆಗಮಗಳಿಂದ ಕೂಡಿದಿರ್ತಕ್ಕಂತಹ ವಿಶೇಷವಾದಂಥ ಒಂದು ವಿಜೃಂಭಣೆಯ ಒಂದು ಕಾರ್ಯಕ್ರಮ. ಸದ್ಗುರು ಸಾಯಿನಾಥರ ಸಂಬಂಧವಾಗಿ ಮಹಾಗಣಪತಿ ಹಾಗೂ ದತ್ತಾತ್ರೇಯರ ಸಮೇತವಾಗಿ ಸದ್ಗುರು ಸಾಯಿನಾಥರ ಪ್ರತಿಷ್ಠಾ ಮಹೋತ್ಸವ ಕಾರ್ಯಕ್ರಮ ನಾಳೆ ದಿವಸ ಈ ಜಾಗದಲ್ಲಿ ನೆರವೇರ್ತಾ ಇದೆ. ತದರ ತದಂಗದ ಪೂರ್ವಭಾವಿಯಾಗಿ ನಿನ್ನೆಯಿಂದ ಇಲ್ಲಿ ಕಾರ್ಯಕ್ರಮಗಳೆಲ್ಲ ಪ್ರಾರಂಭವಾಗಿದೆ. ಮಹಾಗಣಪತಿ ಪೂಜೆ, ಸ್ವಸ್ತಿ ಪುಣ್ಯಾಹವಾಚನ, ನಾಂದಿ ಸಮಾರಾಧನೆ, ಕೌತುಕ ಸೂತ್ರಧಾರಣೆ, ಹಾಗೆ ರಕ್ಷೋಘ್ನ ಹೋಮ, ಅಘೋರಾಸ್ತ್ರ ಹೋಮ ಮತ್ತು ದಶದಿಗ್ಬಂಧನಗಳ ಕಾಲಕ್ಕಾಗಿ ದಶದಿಗ್ದ ದಶದಿಕ್ಕುಗಳ ಹೋಮ ಹಾಗೂ ಪರ್ಯಗ್ನಿಕರಣ ನಿನ್ನೆ ದಿವಸ ಎಲ್ಲ ಸಮಾಪ್ತಿಗೊಂಡಿದೆ. ಇವತ್ತಿನ ದಿವಸ ಸ್ವಾಮಿಯ ಪ್ರೀತ್ಯರ್ಥವಾಗಿ ಯಾಗಶಾಲೆಯಲ್ಲಿ ಮಹಾಮಂಟಪದಲ್ಲಿ ವಿಶೇಷವಾದಂತಹ ವೈದಿಕಾಗಮದಿಂದ ಹಾಗೂ ಪಾಂಚರಾತ್ರ ಆಗಮಗಳಿಂದ ಹಾಗೂ ಶೈವಾಗಮದಿಂದ ಕಲಶಾರಾಧನೆ ಕಾರ್ಯಕ್ರಮ ಈಗ ನೆರವೇರ್ತಾ ಇದೆ. ಹಾಗೆ ನಾಳೆ ದಿವಸದ ಶುಭ ಮುಹೂರ್ತದಲ್ಲಿ ಸದ್ಗುರು ಸಾಯಿನಾಥರ ಮಹಾಕುಂಭಾಭಿಷೇಕ, ಪ್ರಾಣ ಪ್ರತಿಷ್ಠಾಪನ ಮಹೋತ್ಸವ ಹಾಗೂ ವಿಮಾನ ಗೋಪುರದ ಕುಂಭಾಭಿಷೇಕ ಕಾರ್ಯಕ್ರಮಗಳೆಲ್ಲ ನಡೆಯುತ್ತೆ. ಈ ಒಂದು ದುರ್ಲಭವಾದಂತಹ ಸದ್ಗುರುಗಳ ಒಂದು ಕಾರ್ಯಕ್ರಮ. ಹರೌರುಷ್ಟೇ ಗುರುಸ್ತ್ರಾತ ಗುರೌರುಷ್ಟೇ ನ ಕಶ್ಚನ ಅಂತ ಶಾಸ್ತ್ರದಲ್ಲಿ ಹೇಳ್ತಾರೆ. ಒಂದು ಬಾರಿ ಭಗವಂತ ಸಿಟ್ಟುಕೊಂಡ್ರೆ ಭಗವಂತನನ್ನ ಕೋಪದಿಂದ ಶಮನಗೊಳಿಸಲಿಕ್ಕೆ ಗುರುಗಳಿಂದ ಸಾಧ್ಯವಾಗತ್ತೆ. ಗುರೌರುಷ್ಟೇ ನ ಕಶ್ಚನ ಅಂತ. ಗುರುಗಳಿಂದ ಕೋಪಗೊಂಡರೆ ಗುರುಗಳನ್ನ ಶಾಂತಗೊಳಿಸಲು ಯಾರಿಂದಲೂ ಸಹ ಸಾಧ್ಯವಾಗುವುದಿಲ್ಲ. ಹಾಗಾಗಿ ಅಂತಹ ಗುರುಗಳ ಪ್ರೀತ್ಯರ್ಥವಾಗಿ ಮಾಡುವಂತಹ ಒಂದು ವಿಜೃಂಭಣೆಯ ಕಾರ್ಯಕ್ರಮ ವಿಶೇಷವಾಗಿ ಸದ್ಗುರು ಸಾಯಿನಾಥರ ಕೃಪೆ ಎಲ್ಲರಿಗೂ ಪಾತ್ರವಾಗಲಿ ಎನ್ನುವ ಒಂದು ಉದ್ದೇಶದಿಂದ ಶ್ರೀ ಶಿರಡಿ ಸದ್ಗುರು ಸಾಯಿನಾಥರ ಒಂದು ಪ್ರತಿಷ್ಠಾ ಮಹೋತ್ಸವ. ಅಷ್ಟೇ ಅಲ್ಲದೆ ಈ ಒಂದು ಕ್ಷೇತ್ರದಲ್ಲಿ ದಕ್ಷಿಣ ಶಿರಡಿ ಎಂಬುವಂತಹ ಒಂದು ಹೆಸರು ಸಹ ಪ್ರಖ್ಯಾತಗೊಂಡಿದೆ. ಅಂತಹ ಸಂದರ್ಭದಲ್ಲಿ ಸ್ವಾಮಿಗಳ ಪ್ರೀತ್ಯರ್ಥವಾಗಿ, ಸದ್ಗುರು ಸಾಯಿನಾಥರ ಪ್ರೀತ್ಯರ್ಥವಾಗಿ ಸಪರಿವಾರ ಸಮೇತ ಸದ್ಗುರು ಸಾಯಿನಾಥರ ಪ್ರತಿಷ್ಠಾ ಮಹೋತ್ಸವ ಕಾರ್ಯಕ್ರಮಕ್ಕೆ ಎಲ್ಲ ಭಕ್ತ ಮಹಾಶಯರು ಸಹ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಸದ್ಗುರುಗಳ ಅನುಗ್ರಹಕ್ಕೆ ಪಾತ್ರರಾಗಬೇಕಾಗಿ ತಮ್ಮೆಲ್ಲರಲ್ಲೂ ಸವಿನಯ ಪ್ರಾರ್ಥನೆ.
ಸಮಸ್ತ ಆನೇಕಲ್ ತಾಲೂಕು ಮತ್ತು ಬೆಂಗಳೂರು ದಕ್ಷಿಣದ ಕ್ಷೇತ್ರದ ಸಮಸ್ತ ನಾಗರಿಕ ಬಂಧುಗಳು ಮತ್ತು ಈ ಸುತ್ತಮುತ್ತಲು ಕನಕಪುರ ಕ್ಷೇತ್ರದ ಎಲ್ಲ ಸಮಸ್ತ ನಾಗರಿಕ ಬಂಧುಗಳಿಗೆ ಸುರಜಕ್ಕಿಳ್ಳಿ ಗ್ರಾಮ ಸೊಪ್ಪಳ್ಳಿ ದಾಖಲೆ ಗ್ರಾಮದಲ್ಲಿ ಪ್ರಶಾಂತಿ ಗಾರ್ಡನ್ ಲೇಔಟಲ್ಲಿ ರೇವಲ ರಾಮಕೃಷ್ಣ ಪ್ರಸಾದ್, ಕಾಮಿನೇನಿ ಪ್ರಸಾದ್, ಶೇಖರ್ ಮತ್ತು ಮಣಿವಣ್ಣನ್ ಮತ್ತು ಇತರರೇನು ಇದು ಲೇಔಟ್ ಮಾಡಿ ನಮಗೆ ಒಳ್ಳೆ ಲೇಔಟ್, ಒಂದು ನೂರು ಎಕರೆ ಲೇಔಟ್ ಮಾಡಿ ಬಡ ಜನರಿಗೆಲ್ಲನೂ ಕಡಿಮೆ ರೇಟಲ್ಲಿ ಉತ್ಕೃಷ್ಟವಾಗಿ ಲೇಔಟ್ ಮಾಡಿ ಲೇಔಟ್ನ ಕೊಟ್ಟು ಇದರಿಂದ ನಾವು ಇಲ್ಲಿ ಒಳ್ಳೆಯದಾಗಿದೆ. ನಾವು ಏನೋ ಈ ಸಮಾಜಕ್ಕೆ ಈ ಭಾಗಕ್ಕೆ ಏನಾರು ಮಾಡಬೇಕಂತೇಳಿ ತೀರ್ಮಾನ ಮಾಡಿ ಯಾರನ್ನೂ ಏನೂ ಕೇಳದೆ ಎರಡು ಎಕರೆ ಜಾಗದಲ್ಲಿ ಅವರೇ ಸ್ವಂತ ನಿಶ್ಚಯ ಮಾಡಿಕೊಂಡು ನಮ್ಮನ್ನು ಅವರು ನಮ್ಮ ಜೊತೆ ನಮ್ಮನ್ನು ಅವ್ರ ಜೊತೆ ಸೇರಿಸ್ಕೊಂಡು ಸಾಯಿಬಾಬಾ ಮಂದಿರ ಕಟ್ಟಬೇಕಂತ ತೀರ್ಮಾನ ಮಾಡಿಕೊಂಡು ಹಾಗೆ ಅವರೆಲ್ಲ ತೀರ್ಮಾನ ಮಾಡ್ತಾ ಮಾಡ್ತಾ ಬಾಬಾ ದೇವಸ್ಥಾನ ಒಂದೇ ಇದ್ದರೆ ಸಾಲದು, ಜನಗಳಿಗೆ ಒಳ್ಳೇದಾಗಬೇಕಂತೇಳಿ ಗೋಶಾಲೆ ಹಾಗೆ ವೃದ್ಧಾಶ್ರಮ ಮಾಡೋದಕ್ಕೆ ತೀರ್ಮಾನ ಮಾಡಿದ್ದಾರೆ. ಆಗಲೂ ಮತ್ತೆ ಮಕ್ಕಳಿಗೆ ಓದಿಸೋದಾಗಲಿ ಹೆಲ್ತ್ ಕ್ಯಾಂಪೇನ್ ಆಗಲಿ ಮಾಡಬೇಕಂತೇಳಿ ಸಮಾಜದ ಏನೂ ಆಕ್ಷೇಪಣೆ ಪಡದೆ ಯಾವ ರಾಜಕೀಯ ಪಕ್ಷದನ್ನೂ ಟಚ್ ತಗೊಳ್ಳದೆ ಅವ್ರ ದುಡಿಮೆಯಿಂದ ದುಡಿದ್ರಲ್ಲಿ ಒಂದು ಸ್ವಲ್ಪ ಭಾಗನ ಇಲ್ಲಿ ಸೇವೆಗಿಟ್ಟು ಎಲ್ಲಿಂದನೋ ಬಂದು ಎಲ್ಲನೂ ಇಲ್ಲಿ ಇದು ಸಿಗಬೇಕಂತ ನಮ್ಮೆಲ್ರಿಗೂ ಸಿಗಬೇಕಂತ ಸೇವೆ ಮಾಡ್ತಾಯಿದ್ದಾರೆ. ಅದು ನಿಸ್ವಾರ್ಥವಾಗಿ ಸೇವೆ ಮಾಡ್ತಾಯಿದ್ದಾರೆ. ಯಾರ ಹತ್ರ ಏನೂ ಅವರು ಕಾಣಿಕೆ ಆಗಲಿ ಇದು ಡೊನೇಷನ್ ಕೇಳದೆ ಮಾಡಿದ್ದಾರೆ. ಯಾರಾದರೂ ಭಕ್ತರು ಬಂದು ಜೊತೆ ಸೇರಿಕೊಂಡ್ರೆ ಸಂತೋಷ ಆಗಿರುತ್ತೆ. ನಾವು ಏನೋ ಮಾಡೋ ಪರಿಸ್ಥಿತಿ ಇರಲಿಲ್ಲ, ಆದರೂ ನಮ್ಮೆಲ್ಲ ಜೊತೆ ಹಾಕ್ಕೊಂಡು ದೇವಸ್ಥಾನನ ಭಾಳ ಅಭಿವೃದ್ಧಿಯಾಗಿ ಚೆನ್ನಾಗಿ ಮಾಡ್ತಾಯಿದ್ದಾರೆ. ಇನ್ನು ಮುಂದೇನು ಇದನ್ನು ಹಾಗೆ ಗುರುಗಳು ಕರೆಸಿದ್ರು. ಗುರುಗಳು ಬಂದಾಗ ಇಲ್ಲಿ ಅವ್ರು ಇದ್ದಕ್ಕಿದ್ದಂಗೆ ಸಾಯಿಬಾಬಾ ಭಕ್ತರವರು, ಇಲ್ಲ ಮುಂದೊಂದು ದಿವಸ ಇದು ದಕ್ಷಿಣ ಶಿರಡಿ ಆಗುತ್ತೆ, ಇಲ್ಲಿ ಭಾಗ ವಿಶೇಷವಿದೆ ಅಂತೇಳಿ ಆಶ್ವಾಸ ಮಾಡೋದ್ರು. ಆಮೇಲೆ ಈ ದೇವಸ್ಥಾನ ಅವ್ರು ಹೇಳ್ಬಿಟ್ಟು ಹೋದ್ರು, ಹೆಂಗಪ್ಪ ಆಗುತ್ತೆ ಅಂತ ನಮಗೆ ಭಯ ಆಗ್ತಾಯಿತ್ತು. ನಾವು ಮಾಡೋ ಶಕ್ತಿ ನಮ್ಗೆ ಇರಲಿಲ್ಲ. ಆದ್ರೂ ಅವರೆಲ್ಲ ಟ್ರಸ್ಟ್ ಸೇರಿಕೊಂಡು ಇಲ್ಲ ನಾವು ತುಂಬ ಚೆನ್ನಾಗಿ ಮಾಡಿ, ನೀವು ಸಹಕಾರ ಕೊಡಿ ನಾವು ಮಾಡ್ತೀವಿ ಅಂತೇಳಿ ಇವತ್ತು ಅವರೆಲ್ಲ ಕೆಲಸಗಾರರಿಗೆ ಬಿಟ್ಟು ನಮಗೋಸ್ಕರ ಇಲ್ಲಿ ಮನುಷ್ಯ ಎಷ್ಟು ಸಂಪಾದನೆ ಮಾಡಿದ್ರೂ ಒಂದು ದಿವಸ ಸಾಯೋದೆ, ಯಾವತ್ತೂ ಜೀವನದಲ್ಲಿ ಜಂಜಾಟ ಇದ್ದಿದ್ದೆ, ಅದ್ರ ಮನುಷ್ಯ ಪ್ರಶಾಂತಿ ಸಿಗ್ಬೇಕಂತೇಳಿ ಈ ಒಳ್ಳೆ ಸಾಯಿ ಮಂದಿರನ ಪ್ರಶಾಂತ್ ಜಾಗದಲ್ಲಿ ಕೊಟ್ಟು ಭಕ್ತರೆಲ್ಲ ಇದನ್ನು ಸಾರ್ವಜನಿಕರು, ಭಕ್ತರು, ಸಾಯಿ ಭಕ್ತರು ಎಲ್ಲವನ್ನು ಮರೆತು ಇದನ್ನು ಸದುಪಯೋಗ ಮಾಡಿಕೊಂಡು ಈ ದೇವಸ್ಥಾನ ಅಭಿವೃದ್ಧಿ ಆಗೋದಕ್ಕೆ ಎಲ್ಲರೂ ನಮ್ಮ ಜೊತೆ ಇರಬೇಕು ಅಂತೇಳಿ ಕಳಕಳಿ ಮನೆಯಿಂದ ಕೇಳ್ಕೊತಾ ಇದ್ದೀನಿ.
ಇದು ನಮ್ಮ ರಾಮಕೃಷ್ಣ ಸಾರು, ಪ್ರಸಾದ್ ಸಾರು, ಮಣಿವಣ್ಣನ ಇವರೆಲ್ಲ ಬಂದು ಮಾಡಬೇಕನ್ನೋ ತೀರ್ಮಾನ ಮಾಡಿದ್ದು. ಎಲ್ಲೆಲ್ಲೋ ಪ್ರಯತ್ನ ಮಾಡಿ ಬೇರೆ ಕಡೆ ಮಾಡಬೇಕು, ಆ ಕಡೆ ಮಾಡಬೇಕು, ಈ ಕಡೆ ಮಾಡಬೇಕು, ಇಲ್ಲ ಇದು ಇಲ್ಲೇ ಮಾಡಬೇಕು ಅಂತೇಳಿ ಒಂದು ಜಾಗ ನಿರ್ಣಯ ಆಯಿತು. ಇದು ಒಳ್ಳೆ ಜಾಗನೂ ಆಯಿತು, ದೇವಸ್ಥಾನ ಚೆನ್ನಾಗಿ ಅಚ್ಚುಕಟ್ಟಾಗಿ ಬಂದಿದೆ. ಅದು ನಮ್ಗೆ ಸಂತೋಷ, ಭಾಳ ಸಂತೋಷ ಆಯಿತು. ಕೆಲಸ ಮಾಡಿದ್ದಕ್ಕೆ ಸಾರ್ಥಕ ಅಂತ ಅನ್ನಿಸ್ತು, ಇದು ಆಯಿತು. ಆಮೇಲೆ ಒಂದು ಮಿರಾಕಲ್ ಏನಂದರೆ, ಇಲ್ಲಿ ನೀರು ಸಿಗೋ ಸಿಗೋದಿಲ್ಲ ಅಂತೇಳಿ ಎಲ್ಲರೂ ಹೇಳೋರು, ಎಲ್ಲರೂ ಹೇಳೋರೆಲ್ಲ ನೀರು ಸಿಗಲ್ಲ ಅಂತೇಳಿ ಹೇಳ್ತಾಯಿದ್ರು. ನಮ್ಮ ಪ್ರಸಾದ್ ರಾವ್ ಅವರು, ಏ ಧೈರ್ಯವಾಗಿ ಹಾಕೋಣ, ಒಂದು ಬೋರ್ವೆಲ್ ಹಾಕೋಣ, ನೀರು ಸಿಕ್ಕೇ ಸಿಗುತ್ತೆ ಅಂತೇಳಿ ಬೋರ್ವೆಲ್ ಹಾಕೋರು. ಒಳ್ಳೆ ನೀರು ಸಿಕ್ಕಿದೆ. ಅದೇ ಬಂದು ಬಾ ಬಾಬಾ ಮಹಿಮೆ ಥರ ಆಗುತ್ತೆ ನಮಗೆ. ಅದು ನಾವು ಆ ನೀರು ಸಿಕ್ಕಿದ್ದು ನಮಗೆ ಒಂದು ಉತ್ಸಾಹ ಬಂತು, ನಮಗೆ ದೇವಸ್ಥಾನದ್ದು ಇದು ಎಲ್ಲ ನಡೆದೋಗುತ್ತೆ, ಎಲ್ಲ ಇದಾಗತ್ತೆ ಅಂತೇಳಿ. ಈ ಇಲ್ಲಿ ಡೆಫಿನೆಟಾಗಿ ದ ಬಾಬಾ ಬಂದು ನೆಲೆಸಿದ್ದಾರೆ. ಎಲ್ಲರೂ ಬನ್ನಿ, ಅವ್ರ ಆಶೀರ್ವಾದ ಪಡೀರಿ. ನಾವು ಮತ್ತೆ ಮತ್ತೆ ಇಲ್ಲಿ ಬರೋದಕ್ಕೆ ಪ್ರಯತ್ನ ಮಾಡಿ, ಊರಿನವರೆಲ್ಲ ಬನ್ನಿ, ಇಲ್ಲಿ ಬಂದು ಆಶೀರ್ವಾದ ತೊಗೊಂಡು ನಾಳೆ ಮತ್ತೆ ನಾಳೆ ಬಂದು ಮಹಾ ಕುಂಭಾಭಿಷೇಕ ಇದೆ.
ನಾಳೆ ಕಾರ್ಯಕ್ರಮ.
ನಾಳೆ ಹತ್ತು ಗಂಟೆಗೆ ಎಲ್ಲರೂ ಬಂದಂದರೆ ನಾಳೆ ಪ್ರತಿಷ್ಠಾಪನೆ, ಕುಂಭಾಭಿಷೇಕ ಇದೆಲ್ಲ ಬಂದು ಇದು ಮಾ ಎಲ್ಲರೂ ಇದು ಆಶೀರ್ವಾದ ಪಡ್ಕೊಂಡು ಹೋಗ್ಬೇಕಂತೇಳಿ ಬೇಡ್ಕೊಳ್ತೀನಿ.